BBMP ಗುತ್ತಿಗೆದಾರರ ಸಂಘದ ಪ್ರತಿಭಟನೆ ಮುಂದುವರೆದಿದೆ. ಆದರೆ ಇವರ ಪ್ರತಿಭಟನೆಯಿಂದ ಗಣೇಶ ಹಬ್ಬಕ್ಕೆ ಎಫೆಕ್ಟ್ ಆಗುತ್ತಂತೆ. ಬಿಬಿಎಂಪಿಗೂ ಟೆನ್ಷನ್ ಶುರುವಾಗಿದೆ ಈಗ ಇದರಿಂದ.
BBMP ಗುತ್ತಿಗೆದಾರರ ಸಂಘದಿಂದ Protest. ಗಣೇಶ ಹಬ್ಬಕ್ಕೂ ತಟ್ಟಲಿದೆ ಪ್ರತಿಭಟನೆಯ ಬಿಸಿ. BBMP ಗುತ್ತಿಗೆದಾರರ ರೋಷಾಗ್ನಿಯ ಕಿಚ್ಚು ಮುಂದುವರೆದಿದೆ. ಬಾಕಿ ಇರುವ 25% ಹಣ ಬಿಡುಗಡೆಗೆ ಪಟ್ಟು ಹಿಡಿದಿದ್ದಾರೆ. ನಿನ್ನೆಯಿಂದ ಪ್ರತಿಭಟನೆ ನಡೆಸುತ್ತಿದ್ದು, ನಾಳೆಯೂ ಸಿಟಿಯಲ್ಲಿ ಎಲ್ಲ ಕೆಲಸಗಳನ್ನು ಬಂದ್ ಮಾಡಿ ಹೋರಾಟ ಮುಂದುವರಿಸಲಿದ್ದಾರೆ. ನಾಳೆ ಬೆಳಗ್ಗೆ 9 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಲಿದ್ದಾರೆ. ರಾಜ್ಯದ ಗುತ್ತಿಗೆದಾರರು ಸಾಥ್ ನೀಡಲಿದ್ದಾರಂತೆ.
ಸರ್, ಈಗ ನಾವು ಬೃಹತ್ bengaluru ಮಹಾನಗರ ಪಾಲಿಕೆಯಲ್ಲಿ ನಾವು ಎಲ್ಲ ಕಾಮಗಾರಿ ಸ್ಥಗಿತಗೊಳಿಸಿದ್ದೀರಿ. ಈಗ ನಾಳೆಯಿಂದ ಉಪವಾಸ ಸತ್ಯಾಗ್ರಹ ಮಾಡೋದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಎಲ್ಲ ಗುತ್ತಿಗೆದಾರ ಸಂಘದ ತೀರ್ಮಾನ ಮಾಡಿದ್ದೀರಿ. ನಾಳೆ ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲವರೆಗೂ ಹಂಗೆ ಕಂಟಿನ್ಯೂ ಆಗುತ್ತೆ. ಇದೇ ಈ ನಮ್ಮ ಉಪವಾಸ ಸತ್ಯಾಗ್ರಹಕ್ಕೆ ಕರ್ನಾಟಕ ರಾಜ್ಯ ಗುತ್ತಿಗೆದಾರ ಸಂಘ ಸಪೋರ್ಟ್ ಮಾಡಿದೆ. ಅವರು ಎಲ್ಲ ಡಿಸ್ಟಿಕ್ಗಳ ಗುತ್ತಿಗೆದಾರರು ಬರ್ತಾ ಇದ್ದಾರೆ.
ಗುತ್ತಿಗೆದಾರರ ಸಂಘದ ಪ್ರತಿಭಟನೆಯಿಂದ ಗಣೇಶ ಹಬ್ಬಕ್ಕೆ ಎಫೆಕ್ಟ್ ಆಗಲಿದೆ. ಈಗಾಗಲೇ ಪಾಲಿಕೆ ಗಣೇಶ ವಿಸರ್ಜನೆಗೆ ಮಾರ್ಗಸೂಚಿ ಪ್ರಕಟಿಸಿದೆ. ಕೆರೆಗಳ ಸ್ವಚ್ಛತೆ, ಅಭಿವೃದ್ಧಿ ಕೆಲಸ ಮಾಡಬೇಕೆಂದು ತಿಳಿಸಿದೆ. ಆದರೆ BBMP ಗುತ್ತಿಗೆದಾರರು ಮಾತ್ರ ಬಾಕಿ ಹಣ ಬಿಡುಗಡೆ ಮಾಡೋವರೆಗೂ ನಾವು ಕೆಲಸ ಮಾಡಲ್ಲ ಅಂತ ಹಠ ಹಿಡಿದಿದ್ದಾರಂತೆ.
ಗುತ್ತಿಗೆದಾರರು ಏನು ಕೆರೆಗಳು ಇದನ್ನ ಕೊಳಗಳನ್ನ ಎಲ್ಲ ಮೇಂಟೆನೆನ್ಸ್ ಮಾಡ್ತಾ ಇದ್ರು, ಅವರು ಕೂಡ ಕೆಲಸಗಳನ್ನ ನಿಲ್ಲಿಸ್ತಾ ಇದ್ದಾರೆ. ಸೊ ಅದರಿಂದ ನಾಗರಿಕರಿಗೆ, bengaluru ನಾಗರಿಕರಿಗೆ ತೊಂದರೆ ಆಗ್ತದೆ. ನಮ್ಮ ಗುತ್ತಿಗೆದಾರರ ಪರವಾಗಿ ನಾನು ಕ್ಷಮೆ ಯಾಚಿಸ್ತೀನಿ ನಾಗರಿಕರಲ್ಲಿ. ಯಾಕೆಂತಂದರೆ ಇವತ್ತಿನ ದಿನ ಗುತ್ತಿಗೆದಾರರ ಕುಟುಂಬ ಸಂಕಷ್ಟದಲ್ಲಿ ಸಿಲುಕಿದೆ. ಆ ಒಂದು ನಿಟ್ಟಿನಲ್ಲಿ ನಮಗೆ ನಮ್ಮ ಗುತ್ತಿಗೆದಾರರಿಗೆ EMI ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಹೊರಗಡೆ ತಗೊಂಬಂದಿರತಕ್ಕಂಥ ಸಾಲಕ್ಕೆ ಬಡ್ಡಿ ಕಟ್ಟೋಕ್ಕಾಗ್ತಾ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಾವು ಯಾವುದೇ ಹಬ್ಬ ಹರಿದಿನಗಳಲ್ಲಿ ನಮಗೆ ಹಿಂದಿನ ಅಧಿಕಾರಿಗಳು ಪೇಮೆಂಟ್ಗಳನ್ನ ಕೊಡ್ತಾಯಿದ್ರು. ಈ ಅಧಿಕಾರಿಗಳು ಕೇಳಿದ್ರೆ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ.
ಗಣೇಶ ಹಬ್ಬಕ್ಕೆ ಇನ್ನು 3 ದಿನ ಬಾಕಿ ಇದೆ. ಗುತ್ತಿಗೆದಾರರ ಪ್ರತಿಭಟನೆಯಿಂದ ಗುಂಡಿ ಕೆರೆ ನಿರ್ವಹಣೆ ಮಾಡೋರು ಯಾರು ಎಂಬುದು ಸಿಲಿಕಾನ್ ಸಿಟಿ ಜನರಿಗೆ ಪ್ರಶ್ನೆ ಮೂಡಿದೆ. Veeresh Hiremath, Metro Bureau, Republic Kannada.
ನಾಗನನ್ನ ಎತ್ತಂಗಡಿ ಮಾಡುವುದಕ್ಕೆ ಪೊಲೀಸರು ಸಜ್ಜಾಗಿದ್ದಾರೆ.
ಕೊನೆಗೂ ವಿಲ್ಸನ್ ಗಾರ್ಡನ್ ನಾಗ ಎತ್ತಂಗಡಿ. ದಾಸ ಬಳ್ಳಾರಿಗೆ, ನಾಗ ಕಲಬುರಗಿ ಜೈಲಿಗೆ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯದ ಬಗ್ಗೆ republic kannada ನಿರಂತರ ವರದಿ ಮಾಡಿತ್ತು. ವರದಿಯಿಂದ ಎಚ್ಚೆತ್ತ ಅಧಿಕಾರಿಗಳು ದರ್ಶನ್ ಅಂಡ್ ಗ್ಯಾಂಗ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದೆ. ಇದಾದ ಬಳಿಕ ವಿಲ್ಸನ್ ಗಾರ್ಡನ್ ನಾಗ ಹಾಗೂ ಟೀಮ್ನ ಮಾತ್ರ ಹಾಗೆ ಬಿಟ್ಟ ಬಗ್ಗೆಯೂ republic kannada ವರದಿ ಮಾಡಿತ್ತು. ನಾಗನ ವಿಚಾರಣೆ ನಡೆಸಿದ ಅಧಿಕಾರಿಗಳು ಆತನನ್ನ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡಲು ಪ್ಲಾನ್ ನಡೆದಿದೆ.
ವಿಲ್ಸನ್ ಗಾರ್ಡನ್ ನಾಗನ ಟೀಮ್ ಕೂಡ ರಾಜ್ಯದ ಬೇರೆ ಬೇರೆ ಕಡೆಗೆ ಶಿಫ್ಟ್ ಆಗಲಿದ್ದು, ಕೊನೆಗೂ ಪರಪ್ಪನ ಅಗ್ರಹಾರ ಜೈಲನ್ನ ಕಬ್ಜಾ ಮಾಡಿಕೊಂಡಿದ್ದ ನಾಗನಿಗೆ ಸಂಕಷ್ಟ ಎದುರಾಗಿದೆ. ಜೈಲಿನಲ್ಲಿ ತನ್ನದೇ ಆದ ರೌಡಿ ಪಡೆ ಹೊಂದಿದ್ದ ನಾಗ ಹಲವು ವರ್ಷಗಳಿಂದ ತನ್ನ ಪಟಾಲಂಗೆ ಮೊಬೈಲ್ ಕೊಟ್ಟಿದ್ದ. ಮೊನ್ನೆ ಸಿಕ್ಕಿದ್ದ ಮೊಬೈಲ್ ಕೂಡ ಹಲವು ವರ್ಷಗಳಿಂದ ಜೈಲಿನಲ್ಲಿ ಇತ್ತು ಎನ್ನುವುದು ತನಿಖಾ ತಂಡಕ್ಕೆ ಗೊತ್ತಾಗಿದೆ. ನಾಗನ ಜೊತೆ ವಿಡಿಯೋ ಕಾಲ್ ಮಾಡಿದ್ದ ರೌಡಿ ಶೀಟರ್ ಧರ್ಮ ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಆಗಲಿದ್ದಾರೆ. ನಾಗನಿಗೆ ಕಲಬುರಗಿ ಜೈಲೂಟ ಫಿಕ್ಸ್ ಆಗಿದ್ದು, ನಾಳೆಯೇ ಶಿಫ್ಟ್ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಇಲ್ಲ, ಅದ್ರ ಬಗ್ಗೆ ಈಗಾಗಲೇ ನಾವು ನ್ಯಾಯಾಲಯಕ್ಕೆ ಅಂದರೆ ಜೈಲು ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೇವೆ. ಅದು ನ್ಯಾಯಾಲಯದಲ್ಲಿ ಇದೆ. ನ್ಯಾಯಾಲಯದ ಆದೇಶ ಬಂದ ನಂತರ ನಾವು ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
ದರ್ಶನ್ಗೆ ರಾಜಾತಿಥ್ಯ ಕೊಡಲು ಹೋಗಿ ಬೇರೆ ಜೈಲಿಗೆ ಶಿಫ್ಟ್ ಆಗಲು ಈತನೇ ಕಾರಣನಾಗಿದ್ದು, ಈಗ ಈತನಿಗೂ ಸಂಕಷ್ಟ ಎದುರಾಗಿದೆ. ನವೀನ್ ಶೆಟ್ಟಿ ಕೆರಾಡಿ, republic kannada, ಆನೇಕಲ್.
ಪರಪ್ಪನ ಅಗ್ರಹಾರದಲ್ಲಿ ರೌಡಿಗಳಿಗೆ ರಾಜಾತಿಥ್ಯ ಕೇಸ್ ತನಿಖೆ ಚುರುಕುಗೊಂಡಿದೆ. 3 ದಿನದಿಂದ ವಿಲ್ಸನ್ ಗಾರ್ಡನ್ ನಾಗಾ ಅಂಡ್ ಗ್ಯಾಂಗ್ಗೆ ತನಿಖಾಧಿಕಾರಿಗಳು ಡ್ರಿಲ್ ನಡೆಸ್ತಾ ಇದ್ದಾರೆ. ಖಾಕಿ ಪ್ರಶ್ನೆಗಳಿಗೆ ಕೈದಿಗಳು ಕಕ್ಕಾಬಿಕ್ಕಿಯಾಗಿದ್ದಾರಂತೆ.
ಕೈದಿಗಳಿಂದಲೇ ಫೋನ್ ಆಯ್ತಾ ಪೀಸ್ ಪೀಸ್. ಕೊನೆಗೂ ಮೊಬೈಲ್ ಮೂಲ ಹುಡುಕಿದ ಪೊಲೀಸ್. ಇದೇ ಒಂದು ಫೋಟೋ ಪರಪ್ಪನ ಅಗ್ರಹಾರದ ಭದ್ರತೆಯನ್ನೇ ಪ್ರಶ್ನೆ ಮಾಡುವಂತೆ ಮಾಡಿತ್ತು. ಸೆಂಟ್ರಲ್ ಜೈಲ್ನಲ್ಲಿ ಸೂಪರ್ ಆಗಿದ್ದ ಕೈದಿಗಳ ಕಹಾನಿ ತೆರೆದಿಟ್ಟಿತ್ತು. ದರ್ಶನ್ ಫೋಟೋ ರಿವೀಲ್ ಆಗ್ತಿದ್ದಂತೆ ಇದರ ಹಿಂದೆ ಇರೋದ್ಯಾರು ಅನ್ನೋ ಚರ್ಚೆ ಶುರುವಾಯಿತು. ಆಗ ಹೊರಬಂದ ಹೆಸರೇ ವಿಲ್ಸನ್ ಗಾರ್ಡನ್ ನಾಗ. ಪರಪ್ಪನ ಅಗ್ರಹಾರದಲ್ಲಿ ತನ್ನದೇ ಸಾಮ್ರಾಜ್ಯ ಕಟ್ಟಿಕೊಂಡ ನಾಗನಿಗೆ 25ಕ್ಕೂ ಹೆಚ್ಚು ಸಹಚರರಿದ್ರು. ಅಂದು ದರ್ಶನನ್ನ ಕರೆದಿದ್ದು, ಕೈಗೆ ಕಾಫಿ ಕೊಟ್ಟಿದ್ದು ಎಲ್ಲ ಇದೇ ವಿಲ್ಸನ್ ಗಾರ್ಡನ್ ನಾಗನಂತೆ. ಈ ಬಗ್ಗೆ ಸ್ವತಃ ದರ್ಶನ್ ತಮ್ಮ ಹೇಳಿಕೆಯಲ್ಲಿ ಉಲ್ಲೇಖಿಸಿದ್ದೂ ಆಗಿದೆ. ಈ ಫೋಟೋ ಸತ್ಯ ಹುಡುಕುವುದಕ್ಕಾಗಿ 3 ಪ್ರತ್ಯೇಕ ಕೇಸ್ ದಾಖಲಾಗಿದೆ. ಅದರ ವಿಚಾರಣೆಗಾಗಿ ಪೊಲೀಸರು ಅಖಾಡಕ್ಕೆ ಧುಮುಕಿದ್ದಾರೆ. ಪೊಲೀಸರು ತನಿಖೆಗಿಳಿತಿದ್ದಂತೆ ನಾಗ ಅಂಡ್ ಗ್ಯಾಂಗ್ ಅಲರ್ಟ್ ಆಗಿದೆ. ಫೋಟೋ ಕ್ಲಿಕ್ಗೆ ಬಳಸಿದ್ದ ಮೊಬೈಲ್ನನ್ನ ಜಜ್ಜಿ ಪುಡಿ ಮಾಡಿರೋ ವಿಷಯ ಹೊರಬಂದಿದೆ. ಜೈಲಿನಲ್ಲಿದ್ರೂ ಹಲವು ವರ್ಷಗಳಿಂದ ಮೊಬೈಲ್ ಬಳಸುತ್ತಿದ್ದನ್ನ ಕೈದಿ ವೇಲು ಒಪ್ಪಿಕೊಂಡಿದ್ದಾನೆ. ಅಲ್ಲದೆ ತಾನೇ ಪುಡಿ ಮಾಡಿರೋ ಮೊಬೈಲ್ ಅನ್ನ ಟಾಯ್ಲೆಟ್ನಲ್ಲಿ ಹಾಕಿ ಫ್ಲಶ್ ಮಾಡಿರೋದಾಗಿ ವಿಚಾರಣೆಯಲ್ಲಿ ಬಾಯ್ಬಿಟ್ಟಿದ್ದಾನೆ.
ಒಟ್ನಲ್ಲಿ ಕಂಬಿ ಹಿಂದೆಯೂ ಖತರ್ನಾಕ್ ಆಗಿದ್ದ ವಿಲ್ಸನ್ ಗಾರ್ಡನ್ ನಾಗ ಇನ್ನೇನು ಕಲಬುರಗಿ ಜೈಲಿಗೆ ಶಿಫ್ಟ್ ಆಗ್ತಾನೆ. ಅದಕ್ಕಾಗಿ ಪೊಲೀಸರು ಎಲ್ಲಾ ಸಿದ್ಧತೆ ಮಾಡಿದ್ದು ಆಗಿದೆ. ಅಲ್ಲಿ ಇನ್ಯಾವ ರೀತಿ ಕಳ್ಳಾಟ ಆಡ್ತಾನೋ, ಅದ್ಯಾವ ರೀತಿ ಬಾಲ ಬಿಚ್ತಾನೋ ಕಾದು ನೋಡ್ಬೇಕು. ನವೀನ್ ಶೆಟ್ಟಿ ಕೆರಾಡಿ, republic Kannada, ಆನೇಕಲ್.
ಎಣ್ಣೆ ಏಟಲ್ಲಿ ಫುಲ್ ಸ್ಪೀಡ್ ಆಗಿ ಕಾರನ್ನ ತಗೊಂಡು ಹೋಗ್ತಾ ಇದ್ರು. ಯಶವಂತಪುರ ಫ್ಲೈಓವರ್ ಮೇಲೆ ಬರ್ತಾ ಇದ್ದಂತೆ ಕಾರು ಮೇಲಿಂದ ಕೆಳಗಡೆ ಬಿದ್ಬಿಡ್ತು. ಡೆಡ್ಲಿ ಆಕ್ಸಿಡೆಂಟ್ ಕಂಡು ಜನ
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.